S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸದಾ ಸುಳ್ಳು ಹೇಳುವ ಕಾರ್ಪೊರೇಟ್ ಪರವಾಗಿ ಇರುವ ಸರ್ಕಾರ ಅದು ಮೋದಿ ಸರ್ಕಾರ, ಡಾಕ್ಟರ್ ಪ್ರಕಾಶ್. ಮೇ 3ಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ಬಹಿರಂಗ ಪ್ರಚಾರ ಸಭೆ, ಕುಮಾರಸ್ವಾಮಿ ವಿಜಯೇಂದ್ರ ಆಗಮನ. ಎಪಿಎಂಸಿ ಶ್ರಮಿಕ ಭವನದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ. ಎಐಟಿಯುಸಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ. ಟಿಯುಸಿಐ ವತಿಯಿಂದ ಮೇ 1ರ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ.
ವಾರ್ತೆಗಳ ವಿವರ. 2014ರಿಂದ ದೇಶದ ಜನರಿಗೆ ಸುಳ್ಳುಗಳ ಸರಮಾಲೆಗಳನ್ನೇ ಹೇಳುತ್ತಾ, ಕೇಳಿದರೆ, ಪ್ರಶ್ನೆ ಮಾಡಿದರೆ ದೇಶದ್ರೋಹದ ಪಟ್ಟ ಕಟ್ಟುವ ಸರ್ಕಾರ ಅದು ಮೋದಿ ಸರ್ಕಾರ, ಕೇಂದ್ರದ ಬಿಜೆಪಿ ಸರ್ಕಾರ. ಇಂತಹ ಬಿಜೆಪಿ ಸರ್ಕಾರವನ್ನು ಸೋಲಿಸಬೇಕೆಂದು ಡಾಕ್ಟರ್ ಕೆ ಪ್ರಕಾಶ್ ಕರೆ ನೀಡಿದರು.
ನಗರದ ಕೋಟೆ ಈರಣ್ಣ ಕಲ್ಯಾಣ ಮಂಟಪದಲ್ಲಿ ತಾಲೂಕಾ ಸಿಪಿಐಎಂ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ರಾಜಕೀಯ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಡಾಕ್ಟರ್ ಪ್ರಕಾಶ್ ಅವರು, 2014ರಿಂದ ನಮ್ಮನ್ನಾಳಿದ ಕೇಂದ್ರದ ಮೋದಿ ಸರ್ಕಾರ ಹೇಗೆ ಜನರಿಗೆ ಮೋಸ ಮಾಡಿತು, ಅವರು ಹೇಳಿದ ಘೋಷಿಸಿದ ಯೋಜನೆಗಳು ಹೇಗೆ ಸುಳ್ಳಾಗಿವೆ. 2 ಕೋಟಿ ಉದ್ಯೋಗ, 15 ಲಕ್ಷ ಖಾತೆಗೆ ಗರೀಬ್ ಕಲ್ಯಾಣ್, ಉಜ್ವಲ ಯೋಜನೆ ಇಂತಹ ಯೋಜನೆಗಳು ಕೇವಲ ಹೇಳಿಕೆಗಳಾದವೇ ಹೊರತು ಸಮಗ್ರ ಜಾರಿ ಆಗಲಿಲ್ಲ. ಕಾರ್ಮಿಕ ವಿರೋಧಿ ನೀತಿ ತಂದು ಕಾರ್ಮಿಕರಿಗೆ ಅನ್ಯಾಯ ಮಾಡಿದೆ. ರೈತ ವಿರೋಧಿ ನೀತಿ ತಂದು ಲಕ್ಷಾಂತರ ರೈತರು ದೆಹಲಿಯಲ್ಲಿ ಹೋರಾಟ ಮಾಡಿದಾಗ ಅವರ ಮೇಲೆ ರಸ್ತೆಗೆ ಮಳೆ ಹೊಡೆಯಲಾಯಿತು, ಜಲಫಿರಂಗಿ ಮಾಡಲಾಯಿತು. ಕೊನೆಗೆ 4 ರೈತ ವಿರೋಧಿ ಕಾನೂನುಗಳನ್ನು ಹಿಂಪಡೆಯಲಾಯಿತು. ಎಂಎಸ್ಪಿ ಜಾರಿ ಮಾಡುತ್ತೇವೆ ಎಂದು ಹೇಳಿ ಸಮಿತಿ ಮಾಡಿದರು, ಜಾರಿಯಾಗಲಿಲ್ಲ. ಹೀಗಾಗಿ ನಮ್ಮ ಪಕ್ಷ ಇವತ್ತು ಬಿಜೆಪಿಯನ್ನು ಸೋಲಿಸಬೇಕೆಂದು ಸದಸ್ಯರಿಗೆ ಹಾಗೂ ಸಂಘಟನೆ ಮುಖಂಡರಿಗೆ ತಿಳಿಸುತ್ತಾ, ಅವರು ಓಣಿಗಳಲ್ಲಿ, ಹಳ್ಳಿಗಳಲ್ಲಿ ಈ ಎಲ್ಲ ವಿಚಾರಗಳನ್ನು ಮತದಾರರಿಗೆ ತಿಳಿಸಿ ಬಿಜೆಪಿ ಸೋಲಿಸಿ ಹೇಳಲು ತಿಳಿಸಿದರು. ರಾಷ್ಟ್ರದಲ್ಲಿ ಇಂಡಿಯಾ ಭಾಗವಾಗಿರುವ ನಾವು ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಬೆಂಬಲಿಸಲು ಕರೆ ನೀಡಲು ತೀರ್ಮಾನ ಮಾಡಿದ್ದು, ಕಾರ್ಯಕರ್ತರು ಇದನ್ನು ತಿಳಿಸಲು ಮನವಿ ಮಾಡಿದರು. ಸಮಾವೇಶದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಕೆಜಿ ವೀರೇಶ್, ಶರಣಬಸವ, ಶರಭಣ್ಣ ನಾಗಲಾಪುರ್, ಮರಿಸ್ವಾಮಿ ತುರ್ಬಿಹಾಳ್, ಅಪ್ಪಣ್ಣ ಕಾಂಬ್ಳೆ, ಬಸವಂತರಾಯಗೌಡ ಹಾಗೂ ನರಸಿಂಹಪ್ಪ ವೇದಿಕೆ ಮೇಲಿದ್ದರು. ಹಮಾಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ನರೇಗಾ ಕೃಷಿ ಕೂಲಿಕಾರರು, ದುಡಿಯುವ ಮಹಿಳೆಯರು ಸೇರಿದಂತೆ ನೂರಾರು ಕಾರ್ಮಿಕರು ಭಾಗವಹಿಸಿದ್ದರು.
ಅಕಸ್ಮಾತ್ ಒಂದ್ ವೇಳೆ 2 ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ರೆ ಇಲ್ಲಿ ಕೂತಿರ್ತಕ್ಕಂಥ ಹಮಾಲರಾಗಿರ್ಲಿ, ಹೆಣ್ಮಕ್ಳಾಗ್ಲಿ, ಅಟ್ಲೀಸ್ಟ್ ನಮ್ಮ ಮನೆಗೆ ಒಬ್ರಿಗೆ ಉದ್ಯೋಗ ಸಿಗ್ತದೆ. ಅದಲ್ಲ, ಯಾರಿಗೂ ಉದ್ಯೋಗ ಸಿಗದೆ ಇವತ್ತು ಅವರು ಬೀದಿ ಬೀದಿ ಕೆಲಸ ಮಾಡ್ತಾ ಇದ್ದಾರೆ. ಬೀದಿ ಬೀದಿಲಿ ಬೇರೆ ಬೇರೆ ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ನೇಹಿತರೆ, ಮತ್ತೆ ಮೋದಿಯವರು ಹೇಳಿದ್ರು 10 ವರ್ಷದ ಹಿಂದೆ, ನೋಡಿ ನನಗೆ ಅವಕಾಶ ಮಾಡಿಕೊಡಿ, ಕಪ್ಪು ಹಣ ತರ್ತೀನಿ. ಏನು ಕಪ್ಪು ಹಣ ಅಂದ್ರೆ?
ಕಪ್ಪು ಹಣ ಅಂದ್ರೇನು? ನೋಟ್ ಕಪ್ಪಗಿದ್ರೆ ಅದು ಕಪ್ಪು ಹಣನ? ನೀವು ಅರ್ಥ ಮಾಡ್ಕೊಳ್ಳಿ ಈ ಭಾಷಣದ ಕರೆಕ್ಟ್ ಅರ್ಥ. ಕಪ್ಪು ಹಣ ಅಂದ್ರೆ ಈ ದೇಶದಲ್ಲಿರೋ ಶ್ರೀಮಂತರು ಟ್ಯಾಕ್ಸ್ ಕಟ್ಟದೆ ಕದ್ದು ನಮ್ಮ ದೇಶದಲ್ಲಿರೋ ದುಡ್ಡನ್ನ ತಗೊಂಡೋಗಿ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿರೋದನ್ನ ಕಪ್ಪು ಹಣ ಅಂತ ಕರಿತೀವಿ. ಕಷ್ಟಪಟ್ಟು ಸಂಪಾದನೆ ಮಾಡೋದು ಯಾರು? ನೀವು, ರೈತರು, ಕಾರ್ಮಿಕರು. ಆ ದುಡ್ಡನ್ನ ತಗೊಂಡೋಗಿ ವಿದೇಶ ಬ್ಯಾಂಕ್ನಲ್ಲಿರೋರು ಯಾರು? ಶ್ರೀಮಂತರು. ಶ್ರೀಮಂತರು ಅಲ್ಲಿರೋ ದುಡ್ಡನ್ನ ನಾನು ವಾಪಸ್ ತರ್ತೀನಿ ಭಾರತಕ್ಕೆ, ನನ್ನನ್ನು ಪ್ರಧಾನಿ ಮಾಡಿ ನೀವು ಅಲ್ಲಿ ಇರೋಂಥ ದುಡ್ಡು ತಂದ್ಬಿಟ್ಟು ಬಡ ಭಾರತೀಯರಿಗೆ ಹಂಚ್ತೀನಿ. ಹಂಗೇನಾರು ದುಡ್ಡು ತಂದ್ರೆ ಭಾರತ ದೇಶದಲ್ಲಿರೋ ಪ್ರತಿ ಕುಟುಂಬಕ್ಕೂ ನಾನು ಎಷ್ಟು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು? ನೀವೇ ಹೇಳಿ, ನಾನು ಹೇಳಿದ್ರೆ ನೀನು ಕಮ್ಯುನಿಸ್ಟ್ ಪಾರ್ಟಿ ಅಂತ ಸುಳ್ಳು ಹೇಳ್ತಾನೆ ಅಂತ.
2024ರಲ್ಲಿ ಈಗ ನಾವಿದೀವಲ್ಲ, ಎಲೆಕ್ಷನ್ ನಡೆಯೋದು 5 ವರ್ಷಕ್ಕೆ ತಾನೆ. 2029ರಷ್ಟರಲ್ಲಿ ಏನ್ ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತಲ್ವಾ ಇವರು? ಆದ್ರೆ ಅದನ್ನ ಹೇಳ್ತಾ ಇಲ್ಲ. 2047ನೇ ಇಸ್ವಿಗೆ ಏನ್ ಮಾಡ್ತೀವಿ ಅಂತ ಹೇಳ್ತಾವ್ರೆ. ಹಂಗಾಗಿ 2029ರೊಳಗಡೆ ಏನು ಮಾಡದೇ ಇದ್ರು ಕೂಡ ನೀವೇನ್ ಕೇಳಂಗಿಲ್ಲ. ಯಾಕಂದ್ರೆ ಅವ್ರು ಹೇಳಿರೋದು ಎಲ್ಲಿಗೆ? 47ನೇ ಇಸ್ವಿಗೆ. ನಾವೆಲ್ಲ ಏನ್ ಮಾಡ್ಬೇಕೀಗ? 47ನೇ ಇಸ್ವಿವರೆಗೂ ಕಾಯ್ಬೇಕು, ಮಧ್ಯದಲ್ಲಿ ಕೇಳಂಗಿಲ್ಲ ಅವ್ರನ್ನ. ಅವ್ರು ನಾವ್ ಹೇಳಿದೀವಲ್ಲ ಅಂತ ಹೇಳ್ತಾರೆ ಅವರು. ಈ ಮೋಸಗಾರ ಆಟ ಇದೆಯಲ್ಲ, ಅಂತಿಂತ ಆಟ ಅಲ್ಲ ಅದು, ಇದೊಂದು ಭಾಗ. ಹಂಗೆ 2014ರಲ್ಲಿ ಹೇಳಿದ್ರು ರೈತರ ಆದಾಯ ಡಬಲ್ ಮಾಡ್ತೀವಿ. ಆವಾಗ ಎಷ್ಟಿತ್ತು ರೈತರ ಆದಾಯ? ಹಿಂಗ್ ಕೇಳ್ಬಿಟ್ರೆ ಕಷ್ಟ. ಆವತ್ತಿಗೆ ರಾಷ್ಟ್ರೀಯವಾಗಿ ರೈತರ ಆದಾಯ, ವಾರ್ಷಿಕ ಆದಾಯ ಸರಾಸರಿ ಒಂದು ರೈತ ಕುಟುಂಬಕ್ಕೆ ವರ್ಷಕ್ಕೆ 8,000 ರೂಪಾಯಿ ಇತ್ತು. ಹಂಗೆ ಹೇಳಿದ್ರೆ ನಮಗೆ ಅನುಮಾನ ಬಂದ್ಬಿಡ್ಬೋದು, ಬರೀ 8,000 ರೂಪಾಯಿ ವರ್ಷಕ್ಕೆ ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು? 750 ರೂಪಾಯಿ ಆಗಿಲ್ಲಲ್ಲ ಅಂತೇಳಿ ಅನ್ಸ್ಬಿಡ್ತದೆ ತಿಂಗಳ ಆದಾಯ. ಆದ್ರೆ
SINDHANUR ನಗರಕ್ಕೆ ಮೇ 3ರಂದು ನಡೆಯುವ ಬಹಿರಂಗ ಪ್ರಚಾರ ಸಭೆಗೆ ಕೊಪ್ಪಳ ಲೋಕಸಭಾ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಎಸ್ ಕ್ಯಾವಟರ್ ಪರವಾಗಿ ಮತಯಾಚನೆ ಮಾಡಲು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಶ್ರೀರಾಮುಲು ಸೇರಿದಂತೆ ಹಲವರು ಆಗಮಿಸಿದ್ದಾರೆಂದು ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಹೇಳಿದರು.
ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೇ 7ರಂದು ನಡೆಯುವ ಎರಡನೇ ಹಂತದ ಚುನಾವಣೆಯ ಪೂರ್ವದಲ್ಲಿ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಮಧ್ಯಾಹ್ನ 1 ಗಂಟೆಗೆ ಬಹಿರಂಗ ಸಭೆಯಲ್ಲಿ ಪಕ್ಷದ ಹಿರಿಯರಾದ ಎಚ್.ಡಿ. ಕುಮಾರಸ್ವಾಮಿ, ವೈ. ವಿಜಯೇಂದ್ರ, ಶ್ರೀರಾಮುಲು, ಹನುಮಂತಪ್ಪ ಆಲ್ಕೋಡ್ ಸೇರಿದಂತೆ ಹಲವರು ಆಗಮಿಸಲಿದ್ದು, ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಜೆಡಿಎಸ್, ಬಿಜೆಪಿ ಪಕ್ಷದ ಹಿರಿಯರು, ಮುಖಂಡರು, ಕಾರ್ಯಕರ್ತರು ಆಗಮಿಸಬೇಕೆಂದು ತಿಳಿಸಿದರು. ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನು ಪಕ್ಷದಿಂದ ಈಗಾಗಲೇ ಉಚ್ಚಾಟನೆ ಮಾಡಲಾಗಿದೆ ಮತ್ತು ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ. ತನಿಖೆಯಾಗಿ ತಪ್ಪಿತಸ್ಥನೆಂದು ಕಂಡು ಬಂದಲ್ಲಿ ಈ ನೆಲದ ಕಾನೂನಿನ ಪ್ರಕಾರ ಶಿಕ್ಷೆಯಾಗಲಿ. ರಾಜಕಾರಣ ಅಷ್ಟಕ್ಕೆ ಸೀಮಿತವಾಗಿರಬೇಕು. ವೈಯಕ್ತಿಕ ಬದುಕಿನ ಬಗ್ಗೆ ಆಟವಾಡಿ ಸಣ್ಣ ಮಟ್ಟದ ರಾಜಕಾರಣ ಮಾಡಬಾರದು. ಇದಕ್ಕೆಲ್ಲ ಡಿಸಿಎಂ ಡಿಕೆ ಶಿವಕುಮಾರ್ ನೇರ ಕಾರಣ ಎಂದು ಆಪಾದನೆ ಮಾಡಿದರು. ಜೆಡಿಎಸ್ ಜಿಲ್ಲಾ ಕಾರ್ಯ ಅಧ್ಯಕ್ಷ ಹನುಮಂತಪ್ಪ ಆಲ್ಕೋಡ್ ಮಾತನಾಡಿ, ಶಕ್ತಿ ಯೋಜನೆಯಡಿಯಲ್ಲಿನ ಉಚಿತ ಬಸ್ ಪ್ರಯಾಣ ಪುರುಷರಿಗೂ ವಿಸ್ತರಿಸಿ ಮತ್ತು ಗ್ಯಾರಂಟಿ ನೆಪದಲ್ಲಿ ಎಲ್ಲ ವಸ್ತುಗಳ ಬೆಲೆ ಸ್ಟಾಂಪ್ ಸೇರಿದಂತೆ ಹಲವು ಗಗನಕ್ಕೇರಿವೆ ಮತ್ತು ಉಚಿತ ವಿದ್ಯುತ್ ನೆಪದಲ್ಲಿ ಹೆಚ್ಚಿನ ಬೆಲೆ ವಸೂಲಿ ಮಾಡುತ್ತಿದ್ದೀರಿ. ಜನತಾದಳ ಸರ್ಕಾರ ಇದ್ದಾಗಲೇ ಭಾಗ್ಯಜ್ಯೋತಿ ತರಲಾಗಿತ್ತು. ಹಳೆ ಬಾಟಲಿಯಲ್ಲಿ ಹೊಸ ಸರಾಯಿ ಹಾಕಿದ್ದೀರಿ, ಇದರಲ್ಲಿ ಏನು ಹೊಸತನವಿಲ್ಲ ಎಂದು ಲೇವಡಿ ಮಾಡಿದರು. ಈ ಸಂದರ್ಭದಲ್ಲಿ ಚಂದ್ರು ಮೈಲಾರ್, ಅಲ್ಲಮಪ್ರಭು ಪೂಜಾರ್, SP Tailor, Ashok Gowda Gadratigi, Sumit Tadkal, Syed Asif ಸೇರಿದಂತೆ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ರಾಜ್ಯಾಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಹಾಗೂ ರಾಜ್ಯದ ಬಿಜೆಪಿಯ ಅಧ್ಯಕ್ಷರಾದ ವಿಜಯೇಂದ್ರ ಅವರು, ರಾಮಲೂರವರು, ಹನುಮಂತಪ್ಪ ಆಲ್ಕೋಡ್ರವರು ಸಿಂಧನೂರಿನಲ್ಲಿ ಒಂದು ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. 200 2000 TV ಇವನ್ ಮಾಡಿ ರೂರಲ್ನಾಗ ಹಂಚ್ತಾರೆ, ಇದ್ರಾಗ ಹಂಚ್ತಾರೆ ಪೆನ್ ಡ್ರೈವ್ಗಳನ್ನು ಅಂದ್ರೆ ಎದಕ್ಕೆ ಹಂಚಿದ್ರು?
ಸರ್, 23 ಡಿಸೆಂಬರಲ್ಲಿ ಅಲ್ಲ ಸರ್, ಅದು ತಪ್ಸ್ಬೋದಾಗಿತ್ತಲ್ಲ ಸರ್, ತಪ್ಸ್ಬೋದಾಗಿತ್ತಲ್ಲ.
ಪ್ರೂವ್ ಆಗ್ಬೇಕಲ್ಲ ಸರ್. ನಾನು
ಅಂಥವ್ರಿಗೆ ಟಿಕೆಟ್ ಕೊಡ್ತಾರಂದ್ರೆ ಎಲ್ಲಿ ಪ್ರಜಾಪ್ರಭುತ್ವ ಅಂತ್ರೆ?
ತಪ್ಪು ಅಂತ ನೀನ್ ನಿರ್ಧಾರ ಮಾಡ್ತೀಯ?
ಅಲ್ಲ ಸರ್, ಎವಿಡೆನ್ಸ್ ಐತಲ್ಲ ಸರ್, ಎವಿಡೆನ್ಸ್ ಐತಲ್ಲ ಸರ್.
ನೀ ನಿರ್ಧಾರ ಮಾಡೋಕ್ಕಾಗುತ್ತೆ ಸರ್? ಎವಿಡೆನ್ಸ್ ಇದ್ರೆ ಕೋರ್ಟ್ಗೆ ಹೋಗ್ಬೇಕು, ಕೊಡಬೇಕು, ಎವಿಡೆನ್ಸ್ ಪ್ರೂವ್ ಆಗಬೇಕು. ನಿನಗೆ ಅದು ಗೊತ್ತಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಎವಿಡೆನ್ಸ್ ಅಂದ್ರೆ ರೇಪ್ ಅಂದ್ರೆ ಎವಿಡೆನ್ಸ್. ರೇಪ್ ಮಾಡಿದ್ರೆ, ಎಳೆದಾಡಿದ್ರೆ, ಅದು ಪ್ರೂಫ್ ಇದ್ರೆ, ಎವಿಡೆನ್ಸ್ ಇದ್ರೆ, ಯಾವುದನ್ನ ಒಂದು ಮುಖ ಹಚ್ಚಿ ಒಂದು ಎಳ್ಳಿಟ್ಟು ತೋರಿಸಿ ಕೊಟ್ಬಿಟ್ರೆ ಅದು ಎವಿಡೆನ್ಸ್ ಅದು.
ಒಂದು ಗ್ಯಾರಂಟಿ ಕೊಡಿ, ಮಕ್ಕಳು ಶಾಲೆಗೆ ಹೋಗೋದಕ್ಕೊಂದು ಗ್ಯಾರಂಟಿ ಕೊಡಿ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಕೂಡ ಇದೆ. ಇದನ್ನು ಮಾಡಬೇಕಾಗಿತ್ತು ಸರ್, ಅವರು ಮಾಡ್ತಾ ಇಲ್ಲ. ಮತ್ತು ಇದು ಬಸ್ಸಿನ ಸರ್, ಬಸ್ಸಿಂದು ಇದು ಒಂದು ಕಡೆಗೆ ಆಗಿದ್ದರೆ ಇನ್ನೊಂದು ಗ್ಯಾರಂಟಿ ಹೇಳ್ಯಾರ ಸರ್ ಅವರು. ಮತ್ತೊಂದು ಗ್ಯಾರಂಟಿ ಏನಂತ ಕೇಳಿದ್ರೆ ಅನ್ನಭಾಗ್ಯ. ಅನ್ನಭಾಗ್ಯ ಹೇಳಿದ್ರು 10 kg ಕೊಡ್ತೀವಿ ಅಂತ. ಅದು ಕೇಂದ್ರ ಸರ್ಕಾರದಿಂದ 5 kg ಬರ್ತದೆ ಅಷ್ಟೇ ಸರ್. ಇವ್ರದ್ದು 5 kg ರೊಕ್ಕ ಕೊಡ್ತಾರೆ.
44 ಕಾರ್ಮಿಕ ಕಾಯ್ದೆಗಳನ್ನು ತೆಗೆದುಹಾಕಿ ಕಾರ್ಮಿಕ ವಿರೋಧಿ 4 ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೊಳಿಸುತ್ತಿರುವವರನ್ನೇ ಅಧಿಕಾರದಿಂದ ಕಿತ್ತೊಗೆಯಿರಿ ಎಂದು ಟಿಯುಸಿ ರಾಜ್ಯ ಕಾರ್ಯದರ್ಶಿ ಚಿನ್ನಪ್ಪ ಕೊಟ್ರಿಗಿ ಕರೆ ನೀಡಿದರು.
ಅವರಿಂದು ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಜಂಟಿ ಸಹಯೋಗದಲ್ಲಿ ನಗರದ ಎಪಿಎಂಸಿ ಶ್ರಮಿಕ ಭವನದಲ್ಲಿ ಆಚರಿಸಿದ 138ನೇ ವಿಶ್ವ ಕಾರ್ಮಿಕ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿ, ಕಾರ್ಮಿಕ ವರ್ಗವನ್ನು ಜಾತಿ, ಧರ್ಮ, ಭಾಷೆ ಆಧಾರದಲ್ಲಿ ವಿಭಜಿಸಿ ಸೌಹಾರ್ದತೆಯನ್ನು ಹದಗೆಡಿಸಲು ಕಾರ್ಪೊರೇಟ್ ಕೋಮುವಾದಿಗಳು ತುದಿಗಾಲ ಮೇಲೆ ನಿಂತು ಸರ್ವಾಧಿಕಾರಿಗಳಾಗಿ ಮಾರ್ಪಟ್ಟು ಶೋಷಣೆಯನ್ನು ತೀವ್ರಗೊಳಿಸಿದ್ದಾರೆ. ಕಾರ್ಮಿಕ ವರ್ಗ ಪ್ರಜ್ಞೆಯೊಂದಿಗೆ ಹೆಜ್ಜೆಯನ್ನಿರಿಸಿ ಅಧಿಕಾರದಿಂದ ಕೆಳಗಿಳಿಸಲು ಮುಂದೆ ಬರಬೇಕೆಂದು ಅವರು ಕರೆ ನೀಡಿದರು. ಸಾಮಾಜಿಕ ಹೋರಾಟಗಾರ ಎಚ್.ಎನ್. ಬಡಿಗೇರವರು ಅತಿಥಿ ಸ್ಥಾನ ವಹಿಸಿ ಮಾತನಾಡಿ, ಪ್ರತಿಯೊಂದು ವಸ್ತುವಿನ ಸೃಷ್ಟಿಕರ್ತರು ಕಾರ್ಮಿಕ ವರ್ಗವೇ ಆಗಿದೆ. ರೈತಾಪಿ ಕಾರ್ಮಿಕರಲ್ಲದ ಜಗತ್ತನ್ನು ಕಲ್ಪನೆಯಲ್ಲೂ ನಿರೀಕ್ಷಿಸಲಾಗದು.
ಶ್ರಮ ಶೋಷಣೆಯ ವಿರುದ್ಧ ಪ್ರಬಲ ಸಂಘರ್ಷ ಹೂಡಿ ಹಕ್ಕುಗಳನ್ನು ದಕ್ಕಿಸಿಕೊಳ್ಳಲು ಕಾರ್ಮಿಕ ವರ್ಗ ಮುಂಚೂಣಿ ಪಾತ್ರ ನಿರ್ವಹಿಸಿ ಮೇ 1ರ ದಿನಾಚರಣೆಯ ಅರ್ಥ ಕಂಡುಕೊಳ್ಳಬೇಕಿದೆ ಎಂದು ಕರೆ ನೀಡಿದರು. ಜನಪರ ಮುಖಂಡರಾದ ಬಸವರಾಜ ಬಾದರ್ಲಿ ಮಾತನಾಡಿ, ಕಾರ್ಮಿಕ ವರ್ಗದ ಮುಂದಾಳುಗಳ ತ್ಯಾಗ ಬಲಿದಾನಗಳ ಸಂಕೇತವೇ ಕೆಂಬಾವುಟವಾಗಿದೆ. ಪ್ರಪಂಚದ ಕಾರ್ಮಿಕರು ಕೆಂಪು ಧ್ವಜದ ಅಡಿಯಲ್ಲಿಯೇ ಸಂಘಟಿತಗೊಂಡು ತಮ್ಮ ಕಾಯ್ದೆ ಮತ್ತು ಹಕ್ಕುಗಳನ್ನು ದಕ್ಕಿಸಿಕೊಳ್ಳುತ್ತಾ ಮುಂದೆ ಸಾಗುತ್ತಲೇ ಇದ್ದಾರೆ. ವಿಭಜನೆಯ ಕುತಂತ್ರಗಳನ್ನು ಅರ್ಥೈಸಿಕೊಂಡು ಐಕ್ಯತೆಯನ್ನು ಪುನಃ ಸ್ಥಾಪಿಸಿಕೊಳ್ಳಲು ಹೆಗಲೊಡ್ಡಬೇಕಿದೆ ಎಂದು ಕರೆ ನೀಡಿದರು. ಎರಡು ಜಂಟಿ ಸಂಘಟನೆಗಳ ಸಾವಿರಾರು ಮಹಿಳಾ ಮತ್ತು ಪುರುಷ ಕಾರ್ಮಿಕ ಬಂಧುಗಳು ಮೇ ದಿನಾಚರಣೆಯಲ್ಲಿ ಅತ್ಯಂತ ಉತ್ಸುಕತೆಯೊಂದಿಗೆ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಅಂತಾರಾಷ್ಟ್ರೀಯ ಮೇ ದಿನಾಚರಣೆ ಅಂದರೆ ಇದಕ್ಕೆ ನಾವು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತೇಳಿ ಕರಿತಿದ್ವಿ. ಇದು 138ನೇ ವಿಶ್ವ ಕಾರ್ಮಿಕ ದಿನಾಚರಣೆ. ಮುಖ್ಯವಾಗಿ ಈ ದಿನಾಚರಣೆಯನ್ನ ನಾವು ಸಿಂಧನೂರಿನ ಶ್ರಮಿಕ ಭವನದಲ್ಲಿ ಅಷ್ಟೇ ಆಚರಣೆ ಮಾಡ್ತಿಲ್ಲ. ಈ ತಾಲೂಕಿನ ವಿವಿಧ ಕಡೆ, ಈ ಜಿಲ್ಲೆಯ ವಿವಿಧೆಡೆ, ರಾಜ್ಯದಲ್ಲಿ, ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಜಗತ್ತಿನ ಎಲ್ಲ ಕಡೆ ಕೂಡ ಇವತ್ತಿನ ದಿನವನ್ನ ಕಾರ್ಮಿಕ ವರ್ಗ ಕಾರ್ಮಿಕ ದಿನಾಚರಣೆಯನ್ನಾಗಿ ಆಚರಿಸ್ತಿದೆ. ಅದರ ಭಾಗವಾಗಿ ನಾವಿಲ್ಲಿ ಆಚರಿಸ್ತಿದ್ವಿ.
ನಗರದ ಎಪಿಎಂಸಿಯ ಎಐಟಿಯುಸಿ ಕಚೇರಿ ಆವರಣದಲ್ಲಿ ಮೇ 1ರಂದು ಬುಧವಾರ ವಿಶ್ವ ಕಾರ್ಮಿಕ ದಿನಾಚರಣೆ ಆಚರಿಸಲಾಯಿತು. ಸಿಪಿಐ ರಾಜ್ಯ ಕಾರ್ಯದರ್ಶಿ ಶಾಂತಿ ಸುಂದರೇಶ್ವರವರು ಪಕ್ಷದ ಧ್ವಜಾರೋಹಣ ನೆರವೇರಿಸಿದರು.
ನಂತರ ಹೊಸ ಎಪಿಎಂಸಿ ಶ್ರಮಿಕ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳನ್ನು ವಿವರಿಸಿದರು. ಈ ಕುರಿತು ಸಿಪಿಐ ಪಕ್ಷ ಪುಸ್ತಕ ಮುದ್ರಿಸಿದ್ದು ಎಲ್ಲರೂ ಓದಬೇಕು ಮತ್ತು ಈ ಕುರಿತು ಎಲ್ಲ ಜನರಿಗೆ ತಿಳುವಳಿಕೆ ನೀಡಬೇಕೆಂದರು. ಈ ಸಂದರ್ಭದಲ್ಲಿ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಬಾಸುಮಿಯಾ, ಮುಖಂಡರಾದ ಡಿಎಚ್ ಕಂಬಳಿ, ವೆಂಕನಗೌಡ ಗದ್ರಟಗಿ, ಎಐಕೆಎಸ್ನ ಚಂದ್ರಶೇಖರ್ ಕ್ಯಾತ್ನಟ್ಟಿ, ಅಂಗನವಾಡಿ ಫೆಡರೇಷನ್ನ ತಿಪ್ಪಯ್ಯ ಶೆಟ್ಟಿ, ಜಗದೀಶ್ ಸೇರಿದಂತೆ ಮಹಿಳಾ ಮುಖಂಡರು, ಹಮಾಲರ ಸಂಘದವರು ಇದ್ದರು.
ಜಗತ್ತಿನಾದ್ಯಂತ ಕಾರ್ಮಿಕ ಶಕ್ತಿ ಮಿತಿಮೀರಿದ ಶೋಷಣೆ, ಸಾಮ್ರಾಜ್ಯಶಾಹಿಯ ಅಟ್ಟಹಾಸ, ಫ್ಯಾಸಿಸ್ಟ್ ದಾಳಿ ಹಾಗೂ ಕಾರ್ಮಿಕ ಕಾಯ್ದೆಗಳ ಬದಲಾವಣೆಗಳು ಮತ್ತೊಮ್ಮೆ ಕಾರ್ಮಿಕ ವರ್ಗಕ್ಕೆ ಹೊಸ ಐತಿಹಾಸಿಕ ಸವಾಲುಗಳಾಗಿ ನಿಂತಿವೆ. ಭಾರತ ದೇಶವು ಇದಕ್ಕೆ ಹೊರತಲ್ಲ. ಇದನ್ನು ಇಂದು ಸಾಂಕೇತಿಕವಾಗಿ ದಿನಾಚರಣೆಯನ್ನಾಗಿ ಮಾಡಿ ಮುಗಿಸುವುದು ದೊಡ್ಡ ಅಪಪ್ರಚಾರವಾಗುತ್ತದೆ ಎಂದು ಕಾರ್ಮಿಕರಲ್ಲಿ ಆರ್ ಮಾನಸಯ್ಯ ತಿಳಿ ಹೇಳಿದರು.
ಮೋದಿ ಸರ್ಕಾರ ಅಂಗೀಕರಿಸಿದ 4 ಕಾರ್ಮಿಕ ಸಂಹಿತೆಗಳು ಇಲ್ಲಿನ ದುಡಿಯುವ ವರ್ಗವನ್ನು ಬರ್ಬರ ಶೋಷಣೆಗೆ ಈಡು ಮಾಡಲಿವೆ. ದೇಶದಾದ್ಯಂತ ದಿನಕ್ಕೆ 12 ಗಂಟೆಗೂ ಹೆಚ್ಚು ಕಾಲ ದುಡಿಯುವ ಕಾರ್ಮಿಕರ ಸಂಖ್ಯೆ ಹೆಚ್ಚುತ್ತಿದೆ. ಕನಿಷ್ಠ ಕೂಲಿಯನ್ನು ಈ ದೇಶದಲ್ಲಿ ನಿರಾಕರಿಸಲಾಗುತ್ತಿದೆ. ಉದ್ಯೋಗದ ಭದ್ರತೆಯು ಅಸಾಧ್ಯದ ಮಾತಾಗಿದೆ. ಗುಳೆ ಹೋಗುವಿಕೆ ಹಾಗೂ ಗುತ್ತಿಗೆ ಪದ್ಧತಿ ರಾರಾಜಿಸುತ್ತಿದೆ. ಗಣಿ, ಮಿಲ್, ಮಿಷನ್ಸ್, ಫ್ಯಾಕ್ಟರಿ, ಕೆಲಸದ ಕಚೇರಿ, ಪ್ಲಾಂಟೇಶನ್, ಸರಕು ಸಾಗಾಣಿಕೆ, ಪೌರಸೇವೆ, ಮನೆಗೆಲಸ, ಅಂಗಡಿ ಮುಗ್ಗಟ್ಟು, ಗಿಗ್ ಮುಂತಾದ ಕಡೆ ಕೆಲಸದ ಸ್ಥಿತಿಗಳು ನರಕ ಸದೃಶವಾಗಿವೆ.
ಭಾರತದಲ್ಲಿರುವ ಅಸಂಘಟಿತ ಕಾರ್ಮಿಕರ ಸಂಖ್ಯೆ 95%ರಷ್ಟು ಆಗಿದೆ. ಕನಿಷ್ಠ ಕೂಲಿ ಪಡೆಯುವ ಕಾರ್ಮಿಕರ ಪ್ರಮಾಣ 5%ರಷ್ಟು ದಾಟಿರುವುದಿಲ್ಲ. ಕೆಲಸದ ಮೇಲಿನ ಅಪಘಾತ ಹಾಗೂ ಅತ್ಯಾಚಾರಗಳಿಗೆ ಲೆಕ್ಕವೇ ಇಲ್ಲ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಪೊರೇಟ್ ಹಾಗೂ ಕಾಂಟ್ರಾಕ್ಟ್ ಹಿಡಿತ ಕೇಕೆ ಹಾಕುತ್ತಿದೆ. ಪ್ರಸ್ತುತ 18ನೇ ಲೋಕಸಭಾ ಚುನಾವಣೆಯಲ್ಲಿ ಖಾಸಗಿ, ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರು ಈ ಬಾರಿಯ ಮೇ ದಿನಾಚರಣೆಯಂದು ಫ್ಯಾಸಿಸ್ಟ್ RSS ಬಿಜೆಪಿಯನ್ನು ಸೋಲಿಸುವ ಪ್ರತಿಜ್ಞೆ ಮಾಡಬೇಕಾಗಿದೆ. ಸಾಮ್ರಾಜ್ಯಶಾಹಿ ವಿರೋಧಿ ದಿಕ್ಕಿನಲ್ಲಿ ಸಂಘರ್ಷ ಮಾಡುತ್ತಲೇ ನಿಜವಾದ ಪ್ರಜಾಪ್ರಭುತ್ವ ಹಾಗೂ ಸಮಾಜವಾದದ ಸಾಕಾರಕ್ಕಾಗಿ ದೀರ್ಘಕಾಲದ ಸಂಘರ್ಷಕ್ಕೆ ಮುಂದಾಗಲು Trade Union Centre of India ಕೇಂದ್ರ ಸಮಿತಿಯು ಈ ಮೂಲಕ ಮೇ ದಿನಾಚರಣೆಯ ಕರೆಯಾಗಿದೆ ಎಂದರು.
ಸಂಕ್ಷಿಪ್ತ ಚಿತ್ರಸುದ್ದಿಗಳು. ಇಂದು ಸಾಲಗುಂದ CITU NREGA ಕಾರ್ಮಿಕರಿಂದ ಮೇ ಡೇ ದಿನಾಚರಣೆ ಆಚರಣೆ. CPIM ಪಕ್ಷದಿಂದ ನಗರದ ಮೆಹಬೂಬಾ ಕಾಲೋನಿಯಲ್ಲಿ ಬಿಜೆಪಿ ಸೋಲಿಸಿ ಪ್ರಚಾರ ಆಂದೋಲನ. ಪ್ರಜಾಪ್ರಭುತ್ವ ರಕ್ಷಣಾ ವೇದಿಕೆಯಿಂದ ನಗರದ AK Gopal ನಗರದಲ್ಲಿ ಬಿಜೆಪಿ ಸೋಲಿಸಿ ಪ್ರಚಾರ ಆಂದೋಲನ. ಬಿಜೆಪಿ ಜೆಡಿಎಸ್ ಪಕ್ಷದಿಂದ ಅಲಬನೂರು, ಹರೇಟ್ನೂರು, ಬಾದರ್ಲಿಗಳಲ್ಲಿ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಪರ ಮತಯಾಚನೆ. ರಾಜಶೇಖರ್ ಹಿಟ್ನಾಳ್ ಪರ ಕಾಂಗ್ರೆಸ್ ಪಕ್ಷದಿಂದ ಗಾಂಧಿನಗರದಲ್ಲಿ ಪ್ರಚಾರಾಂದೋಲನ ಸಭೆ. ಮತ್ತೊಮ್ಮೆ ಮುಖ್ಯಾಂಶಗಳು.
ಸದಾ ಸುಳ್ಳು ಹೇಳುವ ಕಾರ್ಪೊರೇಟ್ ಪರವಾಗಿ ಇರುವ ಸರ್ಕಾರ ಅದು ಮೋದಿ ಸರ್ಕಾರ, ಡಾಕ್ಟರ್ ಪ್ರಕಾಶ್. ಮೇ 3ಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ಬಹಿರಂಗ ಪ್ರಚಾರ ಸಭೆ, ಕುಮಾರಸ್ವಾಮಿ ವಿಜಯೇಂದ್ರ ಆಗಮನ. ಎಪಿಎಂಸಿ ಶ್ರಮಿಕ ಭವನದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ. ಎಐಟಿಯುಸಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ. ಟಿಯುಸಿಐ ವತಿಯಿಂದ ಮೇ 1ರ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ PUC ಮತ್ತು ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ GNM PUC ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ 3 ವರ್ಷ.
ಪ್ಯಾರಾಮೆಡಿಕಲ್, DMLT ಮತ್ತು DHI. ವಿದ್ಯಾರ್ಹತೆ SSLC ಅಥವಾ PUC ವಿಜ್ಞಾನ, ಅವಧಿ 3 ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, CC camera ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ 584728. ದೂರವಾಣಿ ಸಂಖ್ಯೆ 8197143588, 9036731385. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.